ನಮಸ್ತೆ ಫ್ರೆಂಡ್ಸ್, Avishkara ಕ್ಕೆ ಎಲ್ಲರಿಗೂ ಸ್ವಾಗತ. ಇವತ್ತು ಹುರುಳಿಕಾಳು ಬಳಸಿ ಒಂದು ಇನ್ಸ್ಟೆಂಟ್ ರಸಂ ಪೌಡರ್ನ ರೆಡಿ ಮಾಡಿದ್ದೀನಿ. ಇದನ್ನು ವರ್ಷದವರೆಗೂ ಸ್ಟೋರ್ ಮಾಡ್ಬೋದು. ಬ್ಯಾಚುಲರ್ಸ್ಗೆ, ವರ್ಕಿಂಗ್ ಲೇಡೀಸ್ಗೆ ಎಲ್ಲ ಇದು ತುಂಬ ಸಹಾಯ ಆಗುತ್ತೆ. ಈ ಥರ ಒಂದು ಪೌಡರ್ ರೆಡಿ ಮಾಡ್ಕೊಂಬಿಟ್ರೆ ಟೂ ಮಿನಿಟ್ಸಲ್ಲಿ ನೀರಿಗೆ ಜಸ್ಟ್ ಈ ಪೌಡ್ರ್ ಹಾಕಿ ಕಲಸೋದು, ಕುದಿಸೋದು ಅಷ್ಟೇ, ತುಂಬ ಸುಲಭ ಆಗುತ್ತೆ. ಆಮೇಲೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಮಕ್ಕಳು ಹೊರಗಡೆ ಎಲ್ಲಾದರೂ ಓದೋಕ್ಕೆ ಅಥವಾ ಕೆಲಸದ ಮೇಲೆ ಹೋದಾಗ ಅವ್ರಿಗೆ ಮಾಡಿಕೊಟ್ರೆ ತುಂಬಾ ಸಹಾಯ ಆಗುತ್ತೆ. ಈಗ ಇನ್ಸ್ಟೆಂಟ್ ರಸಂ ಪೌಡರ್, ಹುರುಳಿಕಾಳು ಇನ್ಸ್ಟೆಂಟ್ ರಸಂ ಪೌಡರ್ ಮಾಡೋ ವಿಧಾನನ ನೋಡ್ಕೊಂಬರೋಣ. ಹುರಿದ ಹುರುಳಿಕಾಳು ರಸಂ ಪೌಡರ್ಗೆ, ಇನ್ಸ್ಟೆಂಟ್ ರಸಂ ಪೌಡರ್ಗೆ ನಾನು ಒಂದು ಬೌಲಷ್ಟು ಹುರುಳಿಕಾಳನ್ನ ತೊಗೊಂಡಿದ್ದೀನಿ. ಒಂದು ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ, ಎರಡೇ ಎರಡು ಗುಂಟೂರು ಮೆಣಸಿನ್ಕಾಯಿ, ಒಂದು ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು, ಅದನ್ನು ಬಿಡಿ ಬಿಡಿಯಾಗಿ ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಜೀರಿಗೆ ಜೀರಿಗೆ ಬದಲಾಗಿ ನಾನು ಜೀರಿಗೆ ಪುಡಿ ತೊಗೊಂಡಿದ್ದೀನಿ, ಎರಡು ಟೀ ಸ್ಪೂನಷ್ಟು ಜೀರಿಗೆ ಪುಡಿ ತೊಗೊಂಡಿದ್ದೀನಿ. ಕಡಲೆಬೇಳೆ ಒಂದು ಟೀ ಸ್ಪೂನಷ್ಟು, ಉದ್ದಿನಬೇಳೆ ಒಂದು ಟೀ ಸ್ಪೂನಷ್ಟು, ಬೆಲ್ಲ, ಧನಿಯಾ ಕಾಳು ಮೂರು ಟೀ ಸ್ಪೂನಷ್ಟು, ಬೆಳ್ಳುಳ್ಳಿ ಒಣಮೆಣಸಿನ್ಕಾಯಿ ಒಗ್ಗರಣೆಗೆ, ಕಾಳುಮೆಣಸು ಅರ್ಧ ಟೀ ಸ್ಪೂನಷ್ಟು, ಕರಿಬೇವಿನ ಸೊಪ್ಪು, ಎಣ್ಣೆ, ಸಾಸಿವೆ ಒಗ್ಗರಣೆಗೆ. ಮೊದಲಿಗೆ ಹುರುಳಿಕಾಳನ್ನ ಚೆನ್ನಾಗಿ ಹುರ್ಕೊಳ್ಬೇಕು. ಎಣ್ಣೆ ಏನು ಹಾಕೋದು ಬೇಡ, ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ಸಣ್ಣ ಉರಿ ಇಟ್ಕೊಂಡು ದಪ್ಪ ತಳ ಇರೋ ಒಂದು ಬಾಣಲಿನಲ್ಲಿ ಹುರಿಬೇಕು, ಹದವಾಗಿ ಹುರಿದಷ್ಟು. ಏಕೆಂದರೆ ಇದನ್ನು ವರ್ಷಗಟ್ಟಲೆ ಸ್ಟೋರ್ ಮಾಡ್ಬೋದಲ್ವ, ಹಾಗಾಗಿ ಹದವಾಗಿ ಕರೆಕ್ಟಾಗಿ ಹುರಿಯೋದು ತುಂಬ ಇಂಪಾರ್ಟೆಂಟು. ಹುರುಳಿಕಾಳು ಚೆನ್ನಾಗಿ ಫ್ರೈ ಆಗಿದೆ, ಕಲರ್ ಚೇಂಜ್ ಆಗ್ತಾ ಇದೆ ನೋಡ್ಬೋದು, ಪೂರ್ತಿ ಡಾರ್ಕ್ ಬ್ರೌನ್ ಬಂದಿದೆ. ಆಮೇಲೆ ಅಷ್ಟೇ ಪರಿಮಳನೂ ಬರ್ತಾಯಿದೆ, ಆಗಿದೆ ಅಂತ. ಮಧ್ಯ ಮಧ್ಯದಲ್ಲಿ ಸಿಡಿಯುತ್ತೆ ಕಾಳು, ಸೊ ಕರೆಕ್ಟಾಗಿ ಫ್ರೈ ಆಗಿದೆ ಅಂತ. ಈಗ ತೆಕ್ಕೊಳ್ಳೋಣ. ಇದೇ ಬಾಣಲಿನಲ್ಲಿ ಕಡಲೆಬೇಳೆ, ಒಂದೇ ಒಂದು ಟೀ ಸ್ಪೂನಷ್ಟು ಕಡಲೆಬೇಳೆ. ಯಾವುದಕ್ಕೂ ಎಣ್ಣೆ ಹಾಕಿ ಹುರಿಬೇಕಾಗಿಲ್ಲ, ಡ್ರೈ ರೋಸ್ಟ್ ಮಾಡಿದ್ರೆ ಸಾಕು. ಹುರಿಯೋದಕ್ಕೊಂದು ಪೇಷನ್ಸ್ ಬೇಕು, ಸ್ವಲ್ಪ ಹದವಾಗಿ ಕಡಿಮೆ ಫ್ಲೇಮ್ ಇಟ್ಕೊಂಡು ಹುರಿಬೇಕಾಗುತ್ತೆ. ಒಂದು ಸಲ ಮಾಡಿಟ್ಕೊಂಡ್ರೆ ವರ್ಷ ಪೂರ್ತಿ ಬಳಸ್ಬೋದು, ಒಂದು ವರ್ಷ ಇದನ್ನು ಸ್ಟೋರ್ ಮಾಡ್ಬೋದು ಈ ಪೌಡರ್ನ. ಕಡಲೆಬೇಳೆ ಫ್ರೈ ಆಯಿತು.
ಉದ್ದಿನಬೇಳೆ, ಕಡಲೆಬೇಳೆ ಒಂದು ನಿಧಾನ ಆಗುತ್ತೆ ಫ್ರೈ ಆಗೋದಕ್ಕೆ. ಉದ್ದಿನಬೇಳೆ ಮತ್ತು ಮಿಕ್ಕೆಲ್ಲ ಇಂಗ್ರೀಡಿಯೆಂಟ್ಸು ಬೇಗ ಬೇಗ ಫ್ರೈ ಆಗಿಬಿಡುತ್ತೆ. ಒಟ್ಟಿಗೆ ಹಾಕ್ಕೊಂಡು ಫ್ರೈ ಮಾಡ್ಬೋದು. ಮೊದಲು ಕಡಲೆಬೇಳೆ ಹಾಕಿ ಅದು ಸ್ವಲ್ಪ ಫ್ರೈ ಆದಮೇಲೆ ಉದ್ದಿನಬೇಳೆ ಹಾಕಿ, ಅದು ಸ್ವಲ್ಪ ಫ್ರೈ ಆದಮೇಲೆ ಮಿಕ್ಕಿದ್ದ ಧನಿಯಾ, ಕಾಳುಮೆಣಸು ಇದನ್ನೆಲ್ಲ ಹಾಕ್ಕೊಂಡು ಫ್ರೈ ಮಾಡಬಹುದು. ಉದ್ದಿನಬೇಳೆನೂ ಚೆನ್ನಾಗಿ ಫ್ರೈ ಆಗಿದೆ, ಕೆಂಪು ಬಣ್ಣಕ್ಕೆ ತಿರುಗಿದೆ. ಈಗ ಧನಿಯಾ, ನಾನು ಮಾಡ್ತಾಯಿರೋ ಈ ಪೌಡರ್ ಕ್ವಾಂಟಿಟಿ ಒಂದು ಪಾವಷ್ಟು ಲೆಕ್ಕದ್ದು ಹುರುಳಿಕಾಳು. ಒಂದು ಪಾವು ಹುರುಳಿಕಾಳಿಗೆ ನಾನು ತೊಗೊಂಡಿರೋ ಧನಿಯಾ ಇದೆಲ್ಲ ಮೂರು ಟೀ ಸ್ಪೂನಷ್ಟು ಧನಿಯಾ ತೊಗೊಂಡಿದ್ದೀನಿ, ಒಂದೂವರೆ ಟೀ ಸ್ಪೂನಷ್ಟು ಜೀರಿಗೆ ಪುಡಿ ತೊಗೊಂಡಿದ್ದೀನಿ. ಜೀರಿಗೆನೇ ತೊಗೊಳ್ಳೋದಾದರೆ ಎರಡು ಟೀ ಸ್ಪೂನಷ್ಟು ತೊಗೊಂಡ್ರೆ ಕರೆಕ್ಟಾಗಿರುತ್ತೆ. ಧನಿಯಾ ಫ್ರೈ ಆಗ್ತಾಯಿದೆ. ಈಗ ಕಾಳುಮೆಣಸನ್ನು ಇದ್ರ ಜೊತೆಗೆ ಸೇರಿಸ್ತೀನಿ. ಒಣಮೆಣ್ಸಿನ್ಕಾಯಿ ಒಣಮೆಣ್ಸಿನ್ಕಾಯಿನ ತುಂಬ ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬಾರ್ದು, ತುಂಬ ಖಾರ ಆದರೆ ಅಷ್ಟೊಂದು ಸರಿ ಹೋಗಲ್ಲ. ಸ್ವಲ್ಪನೇ ಹಾಕ್ಕೊಂಡಿರಬೇಕು. ಬೇಕು ಅಂದರೆ ನೀವು ಹಚ್ಮೆಣ್ಸಿನ ಪುಡಿ ಸ್ವಲ್ಪ ಸೇರಿಸ್ಕೊಳ್ಬೋದು ಸಾರು ರೆಡಿ ಮಾಡ್ಕೊಳ್ಬೇಕಾದ್ರೆ. ತುಂಬ ಸಪ್ಪೆ ಖಾರ ಕಡಿಮೆ ಆಯಿತು ಅನ್ಸಿದ್ರೆ ಆ ಥರ ಮಾಡ್ಬೋದು. ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಜಾಸ್ತಿ ತೊಗೊಂಡಿರೋದ್ರಿಂದ ಅದೇನು ಖಾರ ಇರಲ್ಲ. ಗುಂಟೂರು ಮೆಣಸಿನ್ಕಾಯಿ ಎರಡೇ ತೊಗೊಂಡಿದ್ದೀನಿ. ಒಂದು ಪಾವು ಹುರುಳಿಕಾಳು ಲೆಕ್ಕಕ್ಕೆ ಇಷ್ಟು ಮೆಣಸಿನ್ಕಾಯಿ, ಇಷ್ಟು ಇಂಗ್ರೀಡಿಯೆಂಟ್ಸ್ನ ತೊಗೊಂಡಿದ್ದೀನಿ. ಈಗ ಇದರಲ್ಲೇ ಹುಣಸೆಹಣ್ಣು ಹಾಕ್ಬಿಡ್ತೀನಿ. ಹುಣಸೆಹಣ್ಣು ಸ್ವಲ್ಪ ಹುರಿದ್ರೆ ಗ್ರೈಂಡ್ ಮಾಡೋದಕ್ಕೆ ಚೆನ್ನಾಗಿ ಆಗುತ್ತೆ, ಕ್ರಿಸ್ಪಾಗಿ ಆಗುತ್ತೆ. ಜೀರಿಗೆ ಪುಡಿನೂ ಸೇರಿಸ್ತಾ ಇದ್ದೀನಿ. ಎಲ್ಲ ಧನಿಯಾ ಅದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಜೀರಿಗೆ ಪುಡಿ ಸೇರಿಸ್ತಾ ಇದ್ದೀನಿ. ಈಗ ಸ್ಟವ್ ಆಫ್ ಮಾಡ್ತೀನಿ. ಎಲ್ಲ ಸಾಮಗ್ರಿಗಳು ಚೆನ್ನಾಗಿ ಫ್ರೈ ಆಗಿದೆ. ಹುರಿದ ಹುರುಳಿಕಾಳು ಇನ್ಸ್ಟೆಂಟ್ ರಸಂ ಪೌಡರ್ಗೆ ಎಲ್ಲ ಸಾಮಗ್ರಿಗಳನ್ನು ಹುರಿದಾಯಿತು. ಸ್ವಲ್ಪ ತಣ್ಣಗಾಗಿದೆ, ತುಂಬ ತಣ್ಣಗಾಗಬೇಕು ಅಂತೇನಿಲ್ಲ. ಈಗ ಮಿಕ್ಸರ್ ಜಾರಲ್ಲಿ ಹಾಕ್ಕೊಂಡು ನುಣ್ಣಗೆ ಪುಡಿ ಮಾಡ್ಕೊಳ್ಳೋಣ. ಈಗ ಇದರಲ್ಲಿ ಬೆಲ್ಲ ಸೇರಿಸ್ತಾ ಇದ್ದೀನಿ. ಉಪ್ಪು ಎರಡು ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ನಾವು ರಸಂ ಮಾಡ್ಕೊಳ್ಬೇಕಾದ್ರೆ ಉಪ್ಪು ಕಡಿಮೆ ಇದ್ದರೆ ಬೇಕಂದರೆ ಹಾಕ್ಕೊಂಡು ಕುದಿಸ್ಬೋದು. ಟೇಸ್ಟ್ ನೋಡಿ ಉಪ್ಪು ಹಾಕ್ಕೊಂಡು ಕುದಿಸ್ಬೋದು. ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳೋಣ. ಪುಡಿ ರೆಡಿ ಆಯಿತು. ಈಗ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಪುಡಿ ಈ ಥರ ನುಣ್ಣಗಾಗಿದೆ.
ಚೆನ್ನಾಗಿ ನುಣ್ಣಗಾಗಿದೆ. ಈಗ ಈ ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ, ಸಣ್ಣ ಕಪ್ಪು. ಸಾಸಿವೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿಯಾಗಿದೆ. ಎರಡು ಟೀ ಸ್ಪೂನಷ್ಟು ಸಾಸಿವೆ ಹಾಕಿದೆ. ಈಗ ಜಜ್ಜಿಟ್ಕೊಂಡಿರೋಂಥ ಬೆಳ್ಳುಳ್ಳಿ ಒಂದು ಹತ್ತು ಎಸಳು ಬೆಳ್ಳುಳ್ಳಿ ಹಾಕಿದ್ದೀನಿ. ಬೆಳ್ಳುಳ್ಳಿ ಅದೆಲ್ಲ ಅವ್ರವ್ರ ಚಾಯ್ಸು, ಹೆಚ್ಚು ಕಡಿಮೆ ಹಾಕ್ಕೊಳ್ಬೋದು, ಜಾಸ್ತಿ ಹಾಕಿದ್ರೂ ತೊಂದರೆ ಇಲ್ಲ. ಕರಿಬೇವಿನ ಸೊಪ್ಪು, ಒಣಮೆಣಸಿನ್ಕಾಯಿ, ಸ್ವಲ್ಪ ಹಿಂಗು. ಇದು ಹೆಚ್ಚುಗಟ್ಟಲೆ ದಿವಸ ಸ್ಟೋರ್ ಮಾಡೋದಾದ್ರಿಂದ ಕರಿಬೇವಿನ ಸೊಪ್ಪು ಬೆಳ್ಳುಳ್ಳಿನ ಎಲ್ಲ ಚೆನ್ನಾಗಿ ಕೆಂಪಾಗೋ ಥರ ರೋಸ್ಟ್ ಮಾಡಿದ್ದೀನಿ. ಈಗ ರೆಡಿ ಇಟ್ಕೊಂಡಿರೋ ಪುಡಿನ ಈ ಒಗ್ಗರಣೆಯಲ್ಲಿ ಸೇರಿಸೋಣ. ಒಗ್ಗರಣೆ ಸೇರಿಸಿ ಸ್ವಲ್ಪ ಬಿಸಿ ಮಾಡಬೇಕು, ತುಂಬ ಹುರಿಬೇಕು ಅಂತಿಲ್ಲ. ಪುಡಿ ಮತ್ತು ಒಗ್ಗರಣೆ ಎರಡು ಚೆನ್ನಾಗಿ ಬ್ಲೆಂಡ್ ಆಗುವಷ್ಟು ಬಿಸಿ ಮಾಡಿದ್ರೆ ಸಾಕು. ಇಷ್ಟು ಪ್ರೊಸೀಜರ್ ಮಾಡಬೇಕಾದ್ರೆ ನಾನು ಸ್ಟವ್ ಪೂರ್ತಿ ಕಡಿಮೆ ಉರಿ ಇಟ್ಕೊಂಡಿದ್ದೀನಿ. ಹೈ ಫ್ಲೇಮ್ ಇಟ್ಕೊಂಡು ಇದೆಲ್ಲ ಮಾಡೋಕ್ಕೆ ಹೋಗಬಾರ್ದು. ಒಗ್ಗರಣೆ ಹಾಕಾದ್ಮೇಲೆ ಪುಡಿ ಹಾಕಿದ್ಮೇಲೆ ಫ್ಲೇಮ್ನ ತುಂಬ ಕಡಿಮೆ ಮಾಡ್ಕೋಬೇಕು. ಈಗ ಪೌಡರ್ ರೆಡಿ ಆಯಿತು, ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಇದು ಪೂರ್ತಿ ತಣ್ಣಗಾಗಬೇಕು. ತಣ್ಣಗಾದಮೇಲೆ ಒಂದು ಗಾಜಿನ ಬಾಟ್ಲ್ನಲ್ಲಿ ಸ್ಟೋರ್ ಮಾಡಿಕೊಂಡು ಒಂದು ವರ್ಷದವರೆಗೂ ಇಟ್ಕೊಳ್ಬೋದು. ಯಾವಾಗ ಬೇಕು ಅಂತ ಆದಾಗ ನೀರು ಮತ್ತು ಒಂದು ಎರಡು ಸ್ಪೂನ್ ಪುಡಿ ಹಾಕ್ಕೊಂಡು ಚೆನ್ನಾಗಿ ಕಲಸಿ, ನಿಮ್ಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ, ಗಟ್ಟಿ ಆದರೆ ಜಾಸ್ತಿ ಪುಡಿ ಹಾಕ್ಕೊಳ್ಳಿ, ತೆಳುಗೆ ಬೇಕು ಅಂದರೆ ಕಡಿಮೆ ಪುಡಿ ಹಾಕ್ಕೊಳ್ಳಿ. ಒಂದು ಕುದಿ ಬರೆಸಿದ್ರೆ ಸಾಕು, ರಸಂ ರೆಡಿಯಾಗೋಗುತ್ತೆ. ಎರಡೇ ನಿಮಿಷ ಸಾಕು. ಇದನ್ನೀಗ ನಾನು ತಣ್ಣಗಾಗೋದಕ್ಕೆ ಬಿಡ್ತೀನಿ. ಈಗ ಈ ಇನ್ಸ್ಟೆಂಟ್ ರಸಂ ಪೌಡರ್ ಬಳಸಿ ರಸಂ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನು, ಸ್ವಲ್ಪ ದೊಡ್ಡ ಸ್ಪೂನೇನೆ, ಒಂದು ನಾನು ಇಲ್ಲಿ ಇಬ್ಬರಿಗೆ ರೆಡಿ ಮಾಡ್ತಾಯಿದ್ದೀನಿ ಸಾರನ್ನ ಒಂದು ಹೊತ್ತಿಗೆ. ಒಂದೂವರೆ ಸ್ಪೂನಷ್ಟು ಪುಡಿ ಹಾಕ್ಕೊಂಡೆ. ಈಗ ಈ ಗ್ಲಾಸಲ್ಲಿ ಒಂದು ಲೋಟ ನೀರು ಹಾಕ್ತಾಯಿದ್ದೀನಿ. ಅಳತೆ ಅಂತ ಏನಿಲ್ಲ, ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ನಿಮಗೆ. ರಸಂ ಗಟ್ಟಿಯಾಗಬೇಕು ಅಂದರೆ ಕಡಿಮೆ ನೀರು ಹಾಕ್ಕೊಳ್ಳಿ, ಜಾಸ್ತಿ ತೆಳುವು ಬೇಕು ಅಂದರೆ ನೀರು ಜಾಸ್ತಿ ಹಾಕ್ಕೊಳ್ಳಿ, ಪುಡಿ ಕಡಿಮೆ ಹಾಕ್ಕೊಳ್ಳಿ ಅಷ್ಟೇ. ನಾನು ಈ ಹದದಲ್ಲಿ ಮಾಡ್ಕೊಂಡಿದ್ದೀನಿ. ಒಗ್ಗರಣೆ ಎಲ್ಲ ಈಗಾಗಲೇ ಹಾಕಿರೋದ್ರಿಂದ ಒಗ್ಗರಣೆ ಹಾಕೋ ಅವಶ್ಯಕತೆ ಇಲ್ಲ. ಉಪ್ಪು ಕೂಡ ಹಾಕ್ಬಿಟ್ಟಿದ್ದೀನಿ, ಉಪ್ಪು ಬೆಲ್ಲ ಎಲ್ಲನೂ ಸೇರಿಸಾಗಿದೆ. ಈಗ ಕುದಿಸೋದು ಬಳಸೋದು ಅಷ್ಟೇ. ಈಗ ಕುದಿಸೋದಕ್ಕಿಡೋಣ.
ಹುರುಳಿಕಾಳು ರಸಂ ರೆಡಿ ಆಯಿತು. ಇದು ಚೆನ್ನಾಗಿ ಕುದಿ ಬಂದಿದೆ. ಈ ನೊರೆ ಈ ಥರ ಬಂದಿರುತ್ತಲ್ಲ, ಆ ನೊರೆ ಎಲ್ಲ ಹೋಗೋವರೆಗೂ ಕುದಿಸ್ಬೇಕು. ಇದು ಬಿಸಿ ಬಿಸಿ ಅನ್ನದ ಜೊತೆ ಹಾಕ್ಕೊಂಡು ಊಟ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಒಂಚೂರು ತುಪ್ಪ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟ್ ಜಾಸ್ತಿ ಆಗುತ್ತೆ. ಹೇಗನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಈ ನಮ್ಮ ಇನ್ಸ್ಟೆಂಟ್ ರಸಂ ರೆಸಿಪಿಗೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.